ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಮ್ಮ ದರ್ಶನ್ ಸರ್ ಅವರು ಡಿ ಬಾಸ್. ನಮಗೆ ದರ್ಶನ್ ಸರ್ ಅಂದರೆ ಪ್ರೀತಿ ಅನ್ನೋದಕ್ಕಿಂತನೂ ಅಭಿಮಾನ, ಗೌರವ ಜಾಸ್ತಿ. ದರ್ಶನ್ ಸರ್ ಅವ್ರ ಬಗ್ಗೆ ಯಾರೇ ಏನೇ ಮಾತನಾಡಿದ್ರು ಕೂಡ ನಮ್ಗೆ ಎಲ್ಲೋ ಒಂದು ಕಡೆ ಆಯಿತಾ ಉರಿಯುತ್ತೆ ಅಂತಲೇ ಹೇಳ್ಬೋದು. ಉರಿಯುತ್ತೆ ಅನ್ನೋದಕ್ಕಿಂತ ನೋವಾಗುತ್ತೆ. ಯಾಕೆಂದರೆ ನಮ್ಮ ದರ್ಶನ್ ಸರ್ ಅವರು ಸ್ಯಾಂಡಲ್ವುಡ್ ಕಂಡಂತಹ ಒಬ್ಬ ಅದ್ಭುತ ನಟ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಮ್ಮ ದರ್ಶನ್ ಸರ್ ಅವರು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಅವ್ರು ತುಂಬ ದೊಡ್ಡ ನಟ ಆಯಿತಾ. ಅವ್ರಿಗೊಂದು ಕ್ರೇಜ್ ಅಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ದರ್ಶನ್ ಸರ್ ಅವರಿಗಿರುವಂತಹ ಕ್ರೇಜು ಯಾರಿಗೂ ಇಲ್ಲ. ನಮ್ಮ ದರ್ಶನ್ ಸಾರು ಮತ್ತು ನಮ್ಮ ಅಪ್ಪು ಆಯಿತಾ, ನಮ್ಮ ಅಪ್ಪು ಪುನೀತ್ ಸರ್ ಆಯಿತಾ, ಇವರಿಬ್ಬರಿಗೂ ತುಂಬಾ ಒಂದು ಬಿಗ್ ಕ್ರೇಜ್ ಇದೆ ನಮ್ಮ ಕನ್ನಡ ಇಂಡಸ್ಟ್ರೀಲಿ. ನಮ್ಮ ದರ್ಶನ್ ಸರ್ ಅವರು ನಿಜವಾಗ್ಲೂ ಕೂಡ ಅವ್ರ ಮಗುವಿನಂಥ ಮನಸ್ಸಿನವರು. ಅವ್ರು ಹೆಂಗಪ್ಪ ಅಂತಂದ್ರೆ ಒಂಥರ ಮಿರರ್ ಇದ್ದಂಗೆ, ಕನ್ನಡಿ ಇದ್ದಂಗೆ ಅವರು ಆಯಿತಾ. ಅವ್ರನ್ನ ನಾವು ನೋಡಿ ನಕ್ರೆ ಅವ್ರು ನಮ್ಮನ್ನು ನೋಡಿ ನಗ್ತಾರೆ ಆಯಿತಾ. ನಾವು ಅವ್ರನ್ನ ನೋಡಿ ಗುರಾಯಿಸಿದ್ರೆ ಅವರು ನಮಗೆ ಗುರಾಯಿಸ್ತಾರೆ. ಆ ಥರ ಪರ್ಸ್ನಾಲಿಟಿ ನಮ್ಮ ದರ್ಶನ್ ಸರ್ ಅವ್ರದ್ದು. ಏನೋ ಒಂದು ಅಂದರೆ ಎಲ್ಲರ ಲೈಫಲ್ಲೂ ಏನೋ ಒಂದು ವಿಷಯಗಳು ನಡೀತವೆ, ನಮಗೆ ಗೊತ್ತೋ ಗೊತ್ತಿಲ್ಲದಂಗೋ ಆಯಿತಾ. ಯಾರೇ ಸಾಚ ಇದ್ದಾರೆ, ಎಲ್ಲರ ಲೈಫಲ್ಲೂ ಏನಾದರೂ ಒಂದು ವಿಷಯ ನಡೆದಿರುತ್ತೆ, ಸರಿನಾ? ಹಂಗೆ ನಡೆದಂತಹ ಒಂದು ಒಂದು ಘಟನೆನ ಆಯಿತಾ 3ರಿಂದ 6 ತಿಂಗಳು NEWS ಚಾನಲ್ಗಳು ಅವರು ಆಯಿತಾ ಎಷ್ಟು ಮಾತಾಡಬೇಕು, ಎಷ್ಟು ನೆಗೆಟಿವ್ ಮಾಡಬೇಕು ಎಲ್ಲ ಮಾಡಿಬಿಟ್ರಿ ಆಯಿತಾ. ಎಲ್ಲದ ಮಾಡಿ ಮುಗ್ಸಾಗಿದೆ. ಆದರೂ ಕೂಡ ಈಗಲೂ ಕೂಡ ಅವರಿಗೆ ಇನ್ನೂ ಹೊಟ್ಟೆ ತುಂಬಿಲ್ಲ. ಏನ್ರಿ ಮೀಡಿಯಾದವ್ರೆ, ನಿಮ್ಗೆ ಏನು ಹೇಳೋದು? ನನಗೆ ಒಂದು ವಿಷಯ ಹೇಳಲೇಬೇಕು ಅನಿಸುತ್ತೆ. ಯಾಕೆ ಗೊತ್ತಾ? ಇದು ನೀವು ಹೆಂಗೆ ತಗೊಂತೀರೋ ಗೊತ್ತಿಲ್ಲ. ದರ್ಶನ್ ಸರ್ ಅಂದರೆ ಒಂಥರ TRP. ಯಾಕೆ ಅಂದರೆ ಬೇರೆ NEWS ಹಾಕಿದರೆ TRP ಬರಲ್ಲ. ದರ್ಶನ್ ಸರ್ ಅವ್ರ ವಿಷಯ ಏನೇ ಹಾಕಿದ್ರು ಕೂಡ TRP ಬರುತ್ತೆ. ಯಾಕೆಂದರೆ ನಾನು ಮೊನ್ನೆ ನಮ್ಮ ರಕ್ಷಿತಾ ಪ್ರೇಮ್ ಅವರ ಬ್ರದರು ಆಯಿತಾ, ರಾಣ ಅವರ ಒಂದು ರಿಸೆಪ್ಷನ್ನಿಗೆ ನಮ್ಮ ದರ್ಶನ್ ಸರ್ ಮತ್ತು ವಿಜಯಲಕ್ಷ್ಮಿ ಮೇಡಮ್ ಬರ್ತಾರೆ. ಆ ಒಂದು ವಿಡಿಯೋ ಎಷ್ಟು ಟ್ರೆಂಡಿಂಗಲ್ಲಿತ್ತು ಅಂದರೆ ಅಷ್ಟು ಟ್ರೆಂಡಿಂಗಲ್ಲಿತ್ತು. ಆ ಒಂದು ಸೌಂಡು, ಅಯ್ಯೋ ನಮ್ಮ ದರ್ಶನ್ ಸರ್ ಫ್ಯಾನ್ಸ್ ಅಂದರೆ ಸುಮ್ಮನೆನಾ? ಅದಕ್ಕೆ ತಾನೇ ನಮ್ಮ ದರ್ಶನ್ ಸರ್ ಅವರು ಸೆಲೆಬ್ರಿಟಿಗಳು ಅಂತ ಕರೆಯೋದು. ಎಷ್ಟು ವಿಡಿಯೋಗಳು ಅಂದರೆ ಸ್ನೇಹಿತರೆ, ಅಷ್ಟು ಕ್ರೇಜು. ಆ ಮನುಷ್ಯ ಬರ್ತಾ ಇದ್ದರೆ ಅದೇ ಗತ್ತು, ಅದೇ ಗಾಂಭೀರ್ಯ. ಅದೇ ಹೇಳ್ತಾರಲ್ಲ, ಕಿಂಗ್ ಆಲ್ವೇಸ್ ಕಿಂಗ್ ಅನ್ನಂಗೆ ರಾಜ ಎಲ್ಲಿದ್ರೂ ರಾಜನೇ. ನಿಜವಾಗ್ಲೂ ನೋಡ್ತಾ ಇದ್ದರೆ ದರ್ಶನ್ ಅವ್ರು ನಡ್ಕೊಂಡು ಬರೋದನ್ನ ಅದು ಎಕ್ಸ್ಟ್ರಾರ್ಡಿನರಿ, ಅದನ್ನು ವರ್ಣಿಸೋಕ್ಕೆ ಆಗಲ್ಲ, ಸರಿನಾ? ನಮ್ಮ ಮೀಡಿಯಾದವ್ರು ಹೆಂಗೆ ಅಂತಂದರೆ ಅವರಿಗೆ TRP ಬರಬೇಕು ಅಂತೇಳಿ ಅಂಥ ವಿಷಯಗಳನ್ನ ಹುಡುಕಿ ನಮ್ಮ ದರ್ಶನ್ ಸರ್ ಅವ್ರ ಬಗ್ಗೆ ಹಾಕ್ತಾರೆ. ನಾನು ರೀಸೆಂಟ್ಲಿ ಆಯಿತಾ ಒಂದು ವಿಡಿಯೋ ನೋಡಿದೆ, ಒಂದು NEWS ಚಾನಲಿಂದ, NEWS ಚಾನಲ್ ಹೆಸರು ಬೇಡ ಆಯಿತಾ, ನಂಗೆ ನಗು ಬಂತು. ಅದನ್ನು ವಿಡಿಯೋ ಮುಖಾಂತರ ಹೇಳ್ಬೇಕು ಅಂತ ಅನ್ನಿಸ್ತು. ನನಗೇನು ಗೊತ್ತಾ ಹೇಳ್ಬೇಕು ಅನಿಸಿದ್ದು, ನೀವೆಲ್ಲರೂ ನೀವೇನು ಅಂದ್ಕೊಂತೀರೋ ಗೊತ್ತಿಲ್ಲ, ಮೀಡಿಯಾದವರು ನಿಜವಾಗ್ಲೂ ಕೂಡ ನೈತಿಕತೆನೇ ಬಿಟ್ಟೋದ್ರ ಅಂದರೆ ಒಂದು ಮಾರಾಲಿಟಿ ಇಲ್ವಾ, ಆಯಿತಾ, ಒಂದು ಪ್ರಿನ್ಸಿಪಾಲ್ ಇಲ್ವಾ? ಅಂದರೆ ನ್ಯೂಸ್ ಚಾನಲ್ ಅಂತಂದರೆ ಒಂದು ಪ್ರಿನ್ಸಿಪಾಲ್ ಇರುತ್ತೆ, ಅದಕ್ಕೆ ಅಂತಲೇ ಒಂದು ಘನತೆ ಇರುತ್ತೆ ನ್ಯೂಸ್ ಚಾನಲ್ಗೆ. ಅದನ್ನೆಲ್ಲ ಬಿಟ್ಟಾಕ್ಬಿಟ್ರ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು ರಾಣಾ ಅವರ ಮದುವೆಗೆ ನಮ್ಮ ದರ್ಶನ್ ಸರ್ ಅವ್ರ ಜೊತೆಗೆ ಬರ್ತಾರೆ. ಬಂದಾಗ ಅವರೊಂದು ಆಯಿತಾ ಒಂದು ಪರ್ಪಲ್ ಕಲರ್ ಸ್ಯಾರಿ ಉಟ್ಕೊಂಡಿರ್ತಾರೆ, ಸರಿನಾ? ಪರ್ಪಲ್ ಕಲರ್ ಸ್ಯಾರಿ ಉಟ್ಕೊಂಡು ನಮ್ಮ ದರ್ಶನ್ ಸರ್ ಅವ್ರ ಜೊತೆ ತುಂಬ ಚೆನ್ನಾಗಿ ಬಂದು ಆ ಒಂದು ರಿಸೆಪ್ಷನ್ನ ಮುಗಿಸ್ಕೊಂಡು ಹೋಗ್ತಾರೆ. ಈಗ ನ್ಯೂಸ್ ಚಾನಲ್ ಅವರಿಗೆ ಎಲ್ಲ ಒಳ್ಳೆ ನ್ಯೂಸ್ ಕೊಟ್ಟರೆ ಚೆನ್ನಾಗಿರಲ್ವಲ್ಲ, ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಮಸಾಲ ಎಲ್ಲ ಸೇರಿಸ್ಬೇಕಲ್ವ, ಅವ್ರದ್ದು ಅದೇ ಬುದ್ಧಿ, ಉಪ್ಪು ಖಾರ ಮಸಾಲ ಸೇರಿಸ್ಬೇಕಲ್ವ. ಅದಕ್ಕೆ ಯಾವ ವಿಷಯ ಹುಡುಕಿದ್ದಾರೆ ಗೊತ್ತಾ ಅವರು? ನೀವು ಸೀರಿಯಸ್ಲಿ ನಾನು ಈ ವಿಷಯ ಹೇಳಿದ್ರೆ ನೀವು ನಗ್ತೀರಾ. ಅದಕ್ಕೆ ಯಾಕೆ ನಮ್ಮ ದರ್ಶನ್ ಸರ್ ಒಂದೊಂದ್ಸರಿ ಮೀಡಿಯಾದವ್ರಿಗೆ ಬೈತಾರೆ ಅಂದರೆ ಇದಕ್ಕೆ ಬೈಯೋದಕ್ಕೆ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು ಕುಂಭಮೇಳ ನಡೀತಾ ಇದೆ ಆಯಿತಾ. ಎಷ್ಟೋ ವರ್ಷಗಳ ನಂತರ, ನೂರಾರು ವರ್ಷಗಳ ನಂತರ ಒಂದು ಕುಂಭಮೇಳ ನಡೀತಾ ಇದೆ. ಅಲ್ಲಿ ರೋಡಲ್ಲಿ 10-10 ಕಿಲೋಮೀಟ್ರು ಆಯಿತಾ ವೆಹಿಕಲ್ಗಳು ಜಾಮ್ ಆಗಿದ್ದಾವೆ. ಎಷ್ಟೋ ನಮ್ಮ ಕನ್ನಡಿಗರು ಅಂದರೆ ಆ ಒಂದು ಟ್ರಾಫಿಕ್ ಜಾಮಲ್ಲಿ ಸಿಲುಕೊಂಡಿದ್ದಾರೆ. ಊಟ ಇಲ್ಲ, ಮುಂದಕ್ಕೂ ಹೋಗೋಕ್ಕಾಗ್ತಿಲ್ಲ, ಹಿಂದಕ್ಕೂ ಹೋಗೋಕ್ಕಾಗ್ದೇ ಮಧ್ಯ ಜಾಮ್ ಆಗಿದ್ದಾರೆ. ಅದ್ರ ಬಗ್ಗೆ ನಮ್ಮ ನ್ಯೂಸ್ ಅವರಿಗೆ ತೋರ್ಸೋಕ್ಕೆ ಆಗಲ್ಲ. ಅದನ್ನೆಲ್ಲ ಯಾರು ನೋಡ್ತಾರೆ ಅಲ್ವಾ? ಅದನ್ನು ತೋರಿಸ್ತಾ ಇಲ್ಲ. ಯಾಕೆಂದರೆ ಮಕ್ಕಳು ಮರಿ ಆಯಿತಾ ವಯಸ್ಸಾದವರು ಆ ಒಂದು ಟ್ರಾಫಿಕ್ ಜಾಮಲ್ಲಿ 3 ಗಂಟೆ 4 ಗಂಟೆ 5 ಗಂಟೆ ನಿಂತ್ಕೊಂಡು ಕಾಯ್ತಿದ್ದಾರೆ ಆಯಿತಾ. ಒಂದು ಮೀಟ್ರ್ ಹೋದರೆ ಸಾಕು ಮತ್ತೆ ಟ್ರಾಫಿಕ್, ಒಂದೊಂದು ಮೀಟ್ರಿಗೂ ಟ್ರಾಫಿಕ್, ಅಂದರೆ ಫುಲ್ ಜಾಮ್ ಆಗಿದೆ ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರು. ಪಾಪ ಅವ್ರ ಮಧ್ಯದಲ್ಲಿ ಸಿಲುಕೊಂಡು ಆ ಮಕ್ಕಳು ಕಿರ್ಚಾಟ, ವಯಸ್ಸಾದವ್ರಿಗೆ ಊಟ ಇಲ್ಲ, ಗಾಳಿ ಇಲ್ಲ, ಅವರಲ್ಲಿ ಪರದಾಡ್ತಾ ಇದ್ದಾರೆ. ಅದನ್ನು ನಮ್ಮ ನ್ಯೂಸ್ ಚಾನಲ್ ಅವರಿಗೆ ತೋರ್ಸೋಕ್ಕೆ ಆಯಿತಾ ಸಮಯ ಇಲ್ಲ, ಅವ್ರಿಗೆ ಅವೆಲ್ಲ ವಿಷಯ ಎಲ್ಲ ಬೇಕಾಗಿಲ್ಲ. ಆದರೆ ಇವರಿಗೆ ಬೇಕಾಗಿರುವ ಇವ್ರು ಮಾಡಿರೋ ನ್ಯೂಸ್ ಇದೆಯಲ್ಲ, ಅದನ್ನು ಕೇಳಿದ್ರೆ ನಂಗೆ ನಗು ಬಂತು ಆ ನ್ಯೂಸ್ ಕೇಳಿ. ಏನು ಗೊತ್ತಾ, ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು ಒಂದು ಪರ್ಪಲ್ ಕಲರ್ ಸ್ಯಾರಿ ಹಾಕೊಂಡಿರ್ತಾರೆ. ಅದೇ ಥರದ ಸ್ಯಾರಿನ ಒಂದು 2 ಡೇಸ್ ಬ್ಯಾಕು ನಮ್ಮ ಪವಿತ್ರ ಗೌಡ ಅವರು ಅದೇ ಪರ್ಪಲ್ ಕಲರ್ ಸ್ಯಾರಿ ಹಾಕಿ ಒಂದು ರೀಲ್ ಮಾಡಿ ಹಾಕಿರ್ತಾರೆ, ಸರಿನಾ? ಇವರಿಗೆ ನಮ್ಮ ನ್ಯೂಸ್ ಚಾನಲಿಗೆ ಸಿಕ್ಬಿಡ್ತಪ್ಪ ಒಂದು ವಿಷಯ. ಅಂದರೆ ಒಂದು ಕಡೆ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವ್ರ ವಿಡಿಯೋ ಆಯಿತಾ, ವಿಜಯಲಕ್ಷ್ಮಿ ಮೇಡಮ್ ಅವರು ಕೂಡ ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಒಂದು ರೀಲ್ ಹಾಕಿದ್ದಾರೆ, ಈ ಕಡೆ ಪವಿತ್ರ ಗೌಡ ಅವರು ಕೂಡ ಒಂದು ರೀಲ್ ಹಾಕಿದ್ದಾರೆ. ಇವರು ಎರಡೂ ರೀಲ್ ಇಟ್ಕೊಂಡ್ಬಿಟ್ಟು ಸೇಮ್ ಕಲರ್ ಸ್ಯಾರಿ, ಇಬ್ಬರು ಒಂದೇ ಥರದ ಸ್ಯಾರಿ ಉಟ್ಕೊಂಡಿದ್ದಾರೆ, ಇಬ್ಬರು ಒಂದೇ ಥರದ ಸ್ಯಾರಿ ಉಟ್ಕೊಂಡು ಆಯಿತಾ ವಿಡಿಯೋ ಹಾಕಿದ್ದಾರೆ, ರೀಲ್ ಹಾಕಿದ್ದಾರೆ ಆಯಿತಾ. ಅಂದರೆ ದರ್ಶನ್ ಸರ್ ಅವರು ಆಯಿತಾ ಈ ಇಬ್ಬರು ಒಂದೇ ಥರ ಸೀರೆ ಉಟ್ಕೊಂಡಿದ್ದಾರೆ ಅಂದರೆ ಇದ್ರ ಅರ್ಥ ಏನು, ಹಂಗಂದ್ರೇನು ಹಿಂಗಂದ್ರೇನು, ಹಂಗೆ ಅಂದರೆ ಜನಗಳ ತಲೆಗೆ ಹುಳ ಬಿಡೋದಿದೆಯಲ್ಲ, ಅದು ಎಷ್ಟು ಚೆನ್ನಾಗಿ ಬಿಡ್ತಾರೆ ನೋಡಿ ಆಯಿತಾ. ಅಲ್ಲ ಗುರುವೇ, ಅಲ್ಲ ದರ್ಶನ್ ಸರ್ ಅವ್ರನ್ನ ಈಗಲಾದರೂ ಬಿಡಿಯಲ್ಲ, 6 ತಿಂಗಳು ಚೆನ್ನಾಗಿ ತಿಂದಾಯ್ತು ಮುಗ್ದಾಯ್ತು, ಈಗ ಬಿಡಿ ಅವ್ರವ್ರ ಪಾಡಿಗೆ. ಅಲ್ಲ ಈಗ ಪವಿತ್ರ ಗೌಡರು ಯಾವ ಸೀರೆ ಉಟ್ಕೊಂಡ್ರೆ ನಿಮಗೇನು ಆಯಿತಾ? ವಿಜಯಲಕ್ಷ್ಮಿ ಮೇಡಮ್ ಅವರು ಯಾವ ಸೀರೆ ಉಟ್ಕೊಂಡ್ರೆ ನಿಮಗೇನು? ಎಲ್ಲಿ ನನಗೊಂದು ಲಾಜಿಕ್ ಅರ್ಥ ಆಗ್ತಾಯಿಲ್ಲ ಗುರು. ಅವ್ರ ಮನೆ ವಿಷಯ ಗುರು, ಅವ್ರು ಏನೋ ಮಾಡ್ಕೊಳ್ತಾರೆ ಪಾಪ. ಅವರೇ ಈಗ ನಿಟ್ಟುಸಿರು ಬಿಟ್ಕೊಂಡು ಆಯಿತಾ, ಪಾಪ ಅವರು ಮುಂದಿನ ಆಯಿತಾ ಮೂವಿ ಹೆಂಗೆ ಮಾಡೋದು, ಮುಂದಿನ ಆಯಿತಾ ಯಾವ ಪ್ರಾಜೆಕ್ಟನ್ನು ಕೈಗೆ ಎತ್ಕೊಳೋದು, ಯಾವ ಪ್ರಾಜೆಕ್ಟನ್ನು ಹೆಂಗೆ ಮಾಡೋದು ಅಂತ ಅವ್ರ ಪಾಪ ಯೋಚನೆ ಮಾಡಿಕೊಂಡು ಆ ಕಾಲು ನೋವಲ್ಲಿ ಅವ್ರ ಪಾಪ ಎಲ್ಲಿಗೂ ಹೋಗ್ದಂಗೆ ಅವ್ರ ಆರೋಗ್ಯದ ಬಗ್ಗೆ ಅವ್ರ ಗಮನ ಹರಿಸ್ತಾ ಇದ್ದಾರೆ ದರ್ಶನ್ ಸರ್ ಅವರು. ನೀವು ಏನಾದರೂ ಒಂದು ಎಳೆ ವಿಷಯ ಸಿಕ್ಕಿದ್ರೆ ಆಯಿತಾ ಅದನ್ನು ನೀವು ಒಂದು NEWS ಥರ ಮಾಡ್ತಿರಲ್ಲ. ನಿಜವಾಗ್ಲೂ ಕೂಡ ಏನು ಗೊತ್ತಾ, ಸೀರೆ ಆ ನ್ಯೂಸನ್ನು ನೋಡಿದಂಥ ಜನ ಬಿದ್ದು ಬಿದ್ದು ನಕ್ಕಿದ್ದಾರೆ, ಬಿದ್ದು ಬಿದ್ದು. ಯಾಕೆ ಗೊತ್ತಾ, ನಿಜವಾಗ್ಲೂ ಕೂಡ ನನಗೆ ಏನು ಅನಿಸುತ್ತೆ ಗೊತ್ತಾ, NEWS ಮಾಡಿ ತಪ್ಪಲ್ಲ ಅಂದರೆ ನೀವು ವಿಜಯಲಕ್ಷ್ಮಿ ಮೇಡಮ್ ಅವರಿಗೂ ಆಯಿತಾ ಪವಿತ್ರ ಗೌಡ ಅವರಿಗೂ ನೀವೇ ಶೋ ಮಾಡಿ ನೀವೇ ಒಂದು ಆಯಿತಾ ಇಬ್ಬರನ್ನು ಜೊತೆ ಮಾಡಿ ತೋರಿಸ್ತೀರಲ್ಲ ಯಾಕೆ? ಬಿಡಿ ಪಾಪ ಅವರು ಪವಿತ್ರ ಗೌಡ ಅವರು ಕೂಡ ಅವ್ರಿಗೂ ಒಂದು ಪ್ರಾಯಶ್ಚಿತ್ತ ಆಗಿದೆ, ತಪ್ಪಿನ ಅರಿವಾಗಿದೆ. ಪಾಪ ಅವ್ರ ಪಾಡಿಗೆ ಅವರು ದೇವರು ದಿಂಡ್ರು ಅಂತೇಳಿ ಸುತ್ಕೊಂಡು ಪಾಪ ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ, ಅವ್ರಿಗೆ ಬಿಟ್ಬಿಡಿ ಅವ್ರ ಪಾಡಿಗೆ. ವಿಜಯಲಕ್ಷ್ಮಿ ಮೇಡಮ್ ಅವರು ದರ್ಶನ್ ಸರ್ ಅವ್ರ ಜೊತೆ ಅವ್ರು ಹ್ಯಾಪಿ ಆಗಿದ್ದಾರೆ ಆಯಿತಾ, ಅವ್ರು ಅವ್ರ ಪಾಡಿಗೆ ಇರಕ್ಕೆ ಬಿಟ್ಬಿಡಿ. ವಿಜಯಲಕ್ಷ್ಮಿ ಮೇಡಮ್ ಅವರು ಸ್ಯಾರಿಗೂ ಅವ್ರು ಹಾಕೋಣ ಗೋಲ್ಡ್ ಜ್ಯುವೆಲರಿಗೂ ನಮ್ಮ ಪವಿತ್ರ ಗೌಡವ್ರು ಹಾಕೋಣ ಅಂತ ಗೋಲ್ಡ್ ಜ್ಯುವೆಲರಿ ಸ್ಯಾರಿಗೂ ಏನಕ್ಕೆ ಸಂಬಂಧ ಮಾಡ್ತಿದ್ದೀರಾ? ಯಾಕೆ? ಅವ್ರ ಲೈಫು ಗುರು, ಅವ್ರು ಬದುಕೊಂತಾರೆ ಬಿಡಿ. ನಾನು ಹೇಳ, ದರ್ಶನ್ ಸರ್ ಅವರು ಕರ್ನಾಟಕದ ಆಸ್ತಿ. ಅವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಿಜವಾಗಲೂ ಕೂಡ ಅವ್ರು ಇರುವಷ್ಟು ಕಾಲ ಎಷ್ಟೋ ಹೊಸ ಹೀರೋಗಳನ್ನ ಹುಟ್ಟಾಕ್ತಾರೆ, ಎಷ್ಟೋ ಹೀರೋಗಳಿಗೆ ಸಪೋರ್ಟ್ ಮಾಡಿರುವಂಥ ಮನುಷ್ಯ ಆಯಿತಾ ದರ್ಶನ್ ಸರ್ ಅವರು. ಅವ್ರು ಸುಮ್ಮನೆ ಅಲ್ಲ ಅವರು ಆಯಿತಾ. ಈ ಟೈಮಲ್ಲಿ ಅಂಬರೀಷ್ ಅವರು ಇದ್ದಿದ್ರೆ ಅದೇ ಮಾತು ಹೇಳಿರೋರು. ನಿಜವಾಗ್ಲೂ ಒಬ್ಬ ಮನುಷ್ಯ ಆಯಿತಾ ಕೆಳಗೆ ಬಿದ್ದಿದ್ದೇನೆ ಅಂತ ಅಂದ ತಕ್ಷಣನೇ ನೀವು ಮಾತನಾಡೋ ರೀತಿ ಇದೆಯಲ್ಲ, ಅದಂತೂ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಎಂಥದ್ದು ಆಯಿತಾ ಇದು ಅಂದರೆ ರಾಣಾ ಅಂದರೆ ರಕ್ಷಿತಾ ಪ್ರೇಮ್ ಅವರ ಬ್ರದರ್ ರಾಣಾ ಅವರ ರಿಸೆಪ್ಷನಿಗೆ ಬಂದಂತಹ ಕೊಲೆಯ ಆರೋಪಿ ದರ್ಶನ್. ಅಯ್ಯಪ್ಪ, ಇದನ್ನೆಲ್ಲ ಕೇಳತ್ತೆ ನಮ್ಗೆ ಏನು ಅನಿಸುತ್ತೆ ಗೊತ್ತಾ ಗುರು, ಎಲ್ಲರಿಗೂ ಟೈಮ್ ಬರುತ್ತೆ ಆಯಿತಾ, ಟೈಮ್ is ultimate. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಕೇಳಿದಾಗ ನಮಗೆ ನೋವಾಗುತ್ತೆ. ಯಾಕೆ ಗೊತ್ತಾ, ತಪ್ಪು ಮಾಡಿ ಅವರು ತಿದ್ಕೊಂಡು ಆಯಿತಾ ಪಾಪ ಅವರಿಗೇನೆ ಆಯಿತಾ ಏನು ಆಗಿದೆ ಅನ್ನೋ ವಿಷಯನೇ ಪಾಪ ಅವ್ರಿಗೆ ಗೊತ್ತಿಲ್ಲ ಆಯಿತಾ. ಆದರೂ ಕೂಡ ಅವರು ಎಲ್ಲವನ್ನು ಮರೆತು ಮುಂದಿನ ಒಂದು ಸ್ಟೆಪ್ ಇಡ್ತಾ ಇದ್ದಾರೆ, ಮುಂದೆ ಏನು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ ದರ್ಶನ್ ಸರ್ ಅವರು. ಅಟ್ಲೀಸ್ಟು ಸಪೋರ್ಟ್ ಮಾಡೋಕ್ಕಾಗಿದ್ರು ಪರವಾಗಿಲ್ಲ ಮೀಡಿಯಾದವರೇ, ಅಟ್ಲೀಸ್ಟು ಅವ್ರ ಬಗ್ಗೆ ನೆಗೆಟಿವ್ನ ಸ್ಪ್ರೆಡ್ ಮಾಡೋದು ಬಿಡಿ, ತುಂಬ ಕೆಳಗಾಕಿ ಮಾತನಾಡೋದು ಬಿಡಿ ಅಂತೀನಿ. ನನಗೆ ಒಂದೇ ಒಂದು ವಿಷಯ, ವಿಜಯಲಕ್ಷ್ಮಿ ಮೇಡಮ್ ಅವರು ಬೇರೆ, ಆಯಿತಾ, ಪವಿತ್ರ ಗೌಡ ಅವರು ಬೇರೆ. ಎರಡನ್ನೂ ಒಂದೇ ತಟ್ಟಿಲಿಟ್ಟು ತೂಗಬೇಡಿ ಮೀಡಿಯಾದವ್ರೆ. ನಾನು ಅದೇ ಹೇಳೋದು, NEWS ಅವ್ರಿಗೆ ಅದೇ ಹೇಳೋದು. ಇಬ್ಬರು ಅಂದರೆ ವಿಜಯಲಕ್ಷ್ಮಿ ಮೇಡಮ್ ಅವ್ರನ್ನು ಪವಿತ್ರ ಗೌಡ ಅವ್ರನ್ನು ನೀವು ಒಂದೇ ತಟ್ಟಿಲಿ ಇಟ್ಟು ತೂಗಿದಾಗ ಏನಾಗುತ್ತೆ ಗೊತ್ತಾ? ನಿಜವಾಗ್ಲೂ ಕೂಡ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ನೋವಾಗುತ್ತೆ. ಅವ್ರಿಗೆ ನೋವಾಗೋದಲ್ಲ, ನೋಡುವಂತಹ ಫ್ಯಾನ್ಸು ನಮಗೂ ಕೂಡ ನೋವಾಗುತ್ತೆ. ಯಾಕೆ ಅಂತಂದರೆ ಅದು ಅವ್ರ ಲೈಫು, ಅವ್ರು ಸರಿ ಮಾಡ್ಕೊಳ್ತಾರೆ, ಅವ್ರವ್ರ ಲೈಫ್ ಅವ್ರಿಗೆ ಬಿಟ್ಬಿಡಿ, ಆಯಿತಾ. ದರ್ಶನ್ ಸರ್ ಅವ್ರ ಬಗ್ಗೆ ನಿನ್ನ ಏನೇ ನೀವು ಆಯಿತಾ NEWS ಮಾಡ್ತೀರಾ ಅಂದ್ರೂ ಕೂಡ ಅಟ್ಲೀಸ್ಟ್ ಆಯಿತಾ ಒಂದು ಎಥಿಕ್ಸ್ ಇಟ್ಕೊಂಡು NEWS ಮಾಡಿ. ಮಾತನಾಡುವಾಗ ಮಾತಿನ ಮೇಲೆ ನಿಗಾ ಇರಲಿ. ಯಾಕೆ ಅಂತಂದರೆ ಎಲ್ಲವನ್ನೂ ಕೂಡ ಜನ ನೋಡ್ತಾ ಇದ್ದಾರೆ. NEWS ಮಾಡೋದು ತುಂಬ ಇದೆ ಆಯಿತಾ. ನಾನು ಹೇಳದ್ನಲ್ವಾ ಅದನ್ನ ಕುಂಭಮೇಳದ ಟ್ರಾಫಿಕ್ ಬಗ್ಗೆ NEWS ಮಾಡಿ ಅಂತೀನಿ. ನನಗೆ ಯಾಕೋ ಹಂಗೆ ಅನ್ನಿಸ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಒಂದೇ ಮಾತು ಹೇಳೋದು, ಜೈ ಡಿ ಬಾಸ್.